Hi guys, welcome to my channel. Yajamana ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ನೀರನ್ನು ತಗೊಂಡು ಬರಬೇಕಾದ್ರೆ ಝಾನ್ಸಿ ತಾತ ಬರ್ತಾರೆ, ಅಲ್ಲೇ ಕಾರ್ ನಿಲ್ಲಿಸ್ತಾರೆ. ನಿಲ್ಲಿಸ್ಬಿಟ್ಟು ಮಾತಾಡ್ತಾ ಇರ್ತಾರೆ. ಆವಾಗ ತಾರನ ನೋಡಿ ಝಾನ್ಸಿಗೆ ಕೋಪ ಬರುತ್ತೆ. ಕೋಪ ಬಂದು ಬೈತಾಳೆ, ತಾತ ಇವ್ರು ಏನು ಮಾಡಿದಾರಂತ ಗೊತ್ತಿಲ್ವಾ, ಇವ್ರು ಯಾಕೆ ಬಂದಿದ್ದೀರಾ, ಬಂದು ಕರ್ಕೊಂಡು ಬಂದಿದ್ದೀರಾ, ಯಾಕೆ ಹತ್ರ ಸೇರಿಸಿದ್ದೀರಾ ಅನ್ನೋ ಥರ ಕೇಳ್ತಾಳೆ. ಅದಕ್ಕೆ ಮತ್ತೆ ತಾರಂಗೆ ಬೈತಾಳೆ, ನಿಮಗೇನು ಮಾನ ಮರ್ಯಾದೆ ಇಲ್ವಾ, ಮತ್ತೆ ಯಾಕೆ ಬಂದಿದ್ದೀರಾ ಅನ್ನೋ ಥರ ಸರಿಯಾಗಿ ಬೈತಾಳೆ. ತಾತ ಅದು ಝಾನ್ಸಿ ಅಂತಾನೆ. ಅಷ್ಟೊತ್ತಿಗೆ ತಾರಾ, ಅಪ್ಪ ಈಗ ಅವಳಿಗೆ ಎಷ್ಟು ಕೋಪ ಇದೆಯೋ ಅಷ್ಟು ಬೈದು ಬಿಡಲಿ, ಅವಳು ಈಗ ಬದಲಾವಣೆ ಆಗಿರೋ ರೀತಿಗೆ ಇಲ್ಲಿರೋ ಜಾಗಕ್ಕೆ ಈ ರೀತಿ ಇಷ್ಟು ಸೈಲೆಂಟಾಗಿ ರಿಯಾಕ್ಟ್ ಮಾಡ್ತಿದ್ದಾಳೆ, ಇಲ್ಲಿ ಅವಳ ಜಾಗದಲ್ಲಿ ನಾನು ಇದ್ದಿದ್ರೆ ಅಥವಾ ಮೊದಲಿನ ಝಾನ್ಸಿ ಇದ್ದಿದ್ರೆ ಎರಡು ಬಿದ್ದುಬಿಡೋಳು ಅಂತ ಹೇಳ್ತಾಳೆ. ಝಾನ್ಸಿ, ನಿನಗೆ ನನ್ನ ಮೇಲೆ ಎಷ್ಟು ಕೋಪ ಇದೆಯೋ ಅಷ್ಟು ತೀರ್ಸ್ಕೊಂಬಿಡಮ್ಮ, ಇನ್ನೂ ಕೋಪನೇ ಕಮ್ಮಿ ಆಗಿಲ್ಲ ಅಂದರೆ ಎರಡು ಹೊಡೆದ್ಬಿಡಮ್ಮ ಅಂತ ಹೇಳಿ ಸಮಾಧಾನ ಆಗೋ ತನಕ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಝಾನ್ಸಿ, ಹೋ ಇದ್ಯಾವ ನಾಟಕನೋ ಅಂತ ಹೇಳಿ ಕೇಳ್ತಾಳೆ. ಒಂಥರ ಒಂದು ಸಲ ಶಾಕ್ ಆಗಿಬಿಡ್ತಾಳೆ ತಾರಾ. ಹಾಗೇನಿಲ್ಲ, ಇದು ನಾಟಕ ಅಲ್ಲ, ನಿಜವಾಗ್ಲೂ ಹೇಳ್ತಾ ಇರೋದು ಅಂತ ಹೇಳಿ ಹೇಳ್ತಾಳೆ. ಝಾನ್ಸಿನ ನೋಡಿ ತಾತಂಗೆ ತುಂಬ ಖುಷಿಯಾಗುತ್ತೆ. ರಾಯಿಗೆ ಹೇಳ್ತಾಳೆ, ನೋಡು ಝಾನ್ಸಿ ನೋಡು ರಾಯಿ, ಎಷ್ಟೊಂದು ಬದಲಾವಣೆ ಆಗಿದೆ, ಎಷ್ಟೊಂದು ಬದಲಾಗಿದ್ದಾಳೆ. ನಾನು ಮೊದಲೇ ಮೊದಲೆಲ್ಲ ಏನಾದರೂ ಹೇಳಿದ್ರೆ ತಾತ ನಿಮ್ಮ ಆಜ್ಞೆ ಆದೇಶ ಆಜ್ಞೆ ಥರ ಇದೆ ಅಂತೆಲ್ಲ ಹೇಳೋಳು, ಈಗ ನೋಡು ಎಷ್ಟೊಂದು ಬದಲಾವಣೆ ಆಗಿದ್ದಾಳೆ, ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ. ನೀ ನಾನು ಅದಕ್ಕೆ ಹೇಳೋದು ನೀನು ನನ್ನ ತಾಯಿ ಥರ ಅಂತ ಹೇಳಿ. ನಿನ್ನ ತಾಯಿನೂ ಅಷ್ಟೇ ದೂರದಿಂದ ಹೊಳೆಯಿಂದ ತಾಮ್ರದ ಬಿಂದಿಗೆಯಲ್ಲಿ ನೀರು ತರ್ತಾಯಿದ್ಲು, ನೀನು ರೋಡಲ್ಲಿ ಸ್ಟೀಲ್ ಬಿಂದಿಗೆಯಲ್ಲಿ ತಗೊಂಡೋಗ್ತಾ ಇದೀಯ, ಖುಷಿಯಾಗುತ್ತೆ ನಿನ್ನ ಬದಲಾವಣೆಗಳನ್ನು ನೋಡಿ, ನೀನು ನನ್ನ ತಾಯಿ ಥರನೇ ಕಣಮ್ಮ ಅಂತ ಹೇಳಿ ಹೇಳ್ತಾನೆ. ಮತ್ತು ದೃಷ್ಟಿ ತೆಗಿತಾನೆ, ಮುದ್ದು ಮಾಡ್ತಾನೆ. ನನ್ನದೇ ದೃಷ್ಟಿ ಎಷ್ಟೊಂದು ತಾಗಿದೆ, ಯಾರ್ದು ದೃಷ್ಟಿ ಬೀಳಬಾರ್ದು ಝಾನ್ಸಿ ನಿನಗೆ ಅಂತೇಳಿ ದೃಷ್ಟಿ ತೆಗಿತಾನೆ. ಝಾನ್ಸಿಗೂ ತುಂಬ ಖುಷಿಯಾಗುತ್ತೆ ತಾತನ ಹೊಗಳಿಕೆ ಕೇಳಿ. ರಾಯಿಗೂ ಒಂದ್ಸಲ ಶಾಕ್ ಆಗುತ್ತೆ, ಹಾಗೆ ಖುಷಿನೂ ಕೂಡ ಆಗುತ್ತೆ. ತಾತ ಕೂಡ ತುಂಬ ಖುಷಿ ಪಡ್ತಾರೆ ಝಾನ್ಸಿಯ ಬದಲಾವಣೆ. ಅಷ್ಟೆಲ್ಲ ಮಾತಾಡಿದ್ರ ಮೇಲೆ ತಾತನ ಝಾನ್ಸಿ ರಾಘು ಮನೆಗೆ ಕರ್ಕೊಂಡು ಹೋಗ್ತಾಳೆ. ಬಾಕ್ಸು ತಾತ ತಂದಿರೋ ವಸ್ತುಗಳನ್ನೆಲ್ಲ ತಗೊಂಡು ರಾಘು ಮನೆಗೆ ಹೋಗ್ತಾರೆ. ರಾಘು ಮನೆಗೆ ಹೋದ ತಕ್ಷಣ ಝಾನ್ಸಿನೇ ತಾತಂಗೆ ಮತ್ತು ತಾರಾ ಅವ್ರಿಗೆ ಕುಡಿಯೋದಕ್ಕೆ ಎಲ್ಲ ತಂದು ಕೊಡ್ತಾಳೆ. ಕುಡ್ ಕುಡಿದಾದ್ಮೇಲೆ ತಾತ ಹೇಳ್ತಾರೆ, ಈ ಮನೆ ಸೇರೋದಕ್ಕೆ ನನ್ನ ಮೊಮ್ಮಗಳು ಝಾನ್ಸಿ ಪುಣ್ಯ ಮಾಡಿದ್ದಾಳೆ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಪಲ್ಲವಿ ಹೇಳ್ತಾಳೆ, ನಾವ್ಯಾರೂ ನಿಮ್ಮ ಮೊಮ್ಮಗಳನ್ನ ನಮ್ಮ ಮನೆ ಸೊಸೆ ಅಂತ ಹೇಳಿ ಒಪ್ಕೊಂಡಿಲ್ಲ, ಅವಳಿಗೆ ನಮ್ಮ ಅಣ್ಣನ ಹೆಂಡತಿ ಆಗೋಕ್ಕಾಗಲಿ ಅಥವಾ ಈ ಮನೆ ಸೊಸೆ ಆಗೋದಕ್ಕಾಗಲಿ ಯಾವುದೇ ರೀತಿ ಯೋಗ್ಯತೆ ಅರ್ಹತೆ ಇಲ್ಲ ಅಂತ ಹೇಳಿ ಹೇಳ್ತಾಳೆ. ಅದನ್ನು ಕೇಳಿ ತಾತಂಗೆ ತುಂಬ ಶಾಕ್ ಆಗುತ್ತೆ. ರಾಘು ಮತ್ತು ಝಾನ್ಸಿಗೆ, ರಾಯ್ಗೆ, ತಾರಾಗೆ ಎಲ್ಲರಿಗೂ ಸಹ ಶಾಕ್ ಆಗುತ್ತೆ. ತುಂಬ ಶಾಕಿಂದ ನೋಡ್ತಾ ಇರ್ತಾರೆ. ಪಲ್ಲವಿಯ ಈ ಮಾತನ್ನು ಕೇಳಿ ತಾತ ಏನು ಏನು ಮಾಡ್ತಾರೆ, ರಾಘು ಏನು ಮಾಡ್ತಾನೆ, ಅಥವಾ ತಾತ ಈ ಈ ಮಾತುಗಳನ್ನೆಲ್ಲ ಕೇಳಿ ಬೇಜಾರು ಮಾಡಿಕೊಂಡು ಝಾನ್ಸಿನ ಮನೆಗೆ ಕರ್ಕೊಂಡು ಹೋಗ್ತಾನ ಅಥವಾ ಇನ್ನೇನಾದರೂ ಮಾಡ್ತಾನ ಅಂತ ಹೇಳಿ ಕಾದು ನೋಡೋಣ. ಇದಾ ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಅಪ್ಲೋಡ್ ಮಾಡೋದಕ್ಕೆ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you friends.